valentine's day, ಪ್ರೇಮಿಗಳ ದಿನ. ಫೆಬ್ರವರಿ 14 ಪ್ರಪಂಚದ ಎಲ್ಲ ಪ್ರೇಮಿಗಳಿಗೆ ಒಂದು ಹಬ್ಬವೇ ಸರಿ. ಯಾಕೆಂದರೆ ಆ ದಿನವನ್ನು ಪ್ರೇಮಿಗಳಿಗಾಗಿ ಮೀಸಲಿಡಲಾಗಿದೆ. ಈ ಶುಭ ದಿನ ಅದೆಷ್ಟೋ ಜನ ತಮ್ಮ ತಮ್ಮ ಭಾವನೆಗಳನ್ನು ಹಂಚಿಕೊಂಡು ಪರಸ್ಪರ ಪ್ರೇಮಿಗಳಾಗೋ ಶುಭಗಳಿಗೆ. ಯಾಕೆ ಫೆಬ್ರವರಿ 14ನ್ನು ಪ್ರೇಮಿಗಳ ದಿನವಾಗಿ ಆಚರಿಸುತ್ತಾರೆ ಎನ್ನುವುದಾದರೆ, ಫೆಬ್ರವರಿ 14 valentine's day ಹೆಸರೇ ಸೂಚಿಸುವಂತೆ ಸಂತ ವ್ಯಾಲೆಂಟೈನ್ ಎನ್ನುವ ವ್ಯಕ್ತಿಯ ನೆನಪಿಗಾಗಿ ಈ ದಿನವನ್ನು valentine's day ಅಂತ ಆಚರಿಸುತ್ತಾರೆ. ಯಾರು ಈ ಸಂತ್ ವ್ಯಾಲೆಂಟೈನ್ ಅನ್ನೋದಾದರೆ, ಇವನೊಬ್ಬ ರೋಮ್ ದೇಶದ ಸಾಮಾನ್ಯ ಸಂತ. ಒಂದು ದಂತಕಥೆಯ ಪ್ರಕಾರ ಕ್ರಿಸ್ತಪೂರ್ವ 270ರಲ್ಲಿ ಈ ರೋಮ್ ದೇಶವನ್ನು ಚಕ್ರವರ್ತಿ ಕ್ಲಾಡಿಯನ್ ಗೊಥಿಕಸ್ ಎನ್ನುವಾತ ಆಳ್ವಿಕೆ ಮಾಡ್ತಾ ಇರ್ತಾನೆ. ಹೆಣ್ಣಿನ ಸಂಘದಿಂದ ನಾವು ಹಿಡಿದ ಕಾರ್ಯ ಪೂರ್ಣಗೊಳ್ಳುವುದು ನಿಧಾನವಾಗುತ್ತದೆ, ಕೆಲವೊಮ್ಮೆ ಸಾಧ್ಯ ಆಗುವುದಿಲ್ಲ ಅನ್ನುವುದು ಈ ಚಕ್ರವರ್ತಿಯ ವಾದ ಆಗಿತ್ತು. ಅದಕ್ಕೆ ಅವನು ಮದುವೆಯಾಗುವುದನ್ನೇ ತನ್ನ ರಾಜ್ಯದಲ್ಲಿ ನಿಷೇಧಿಸ್ತಾನೆ. ಇದನ್ನು ರೋಮ್ ದೇಶದ ಸಾಮಾನ್ಯ ಸಂತನಾಗಿದ್ದಂತಹ valentines ವಿರೋಧಿಸ್ತಾನೆ. ಚಕ್ರವರ್ತಿಯ ವಿರುದ್ಧವಾಗಿ ತನ್ನ ಊರಿನಲ್ಲಿ ಕೆಲವು ಪ್ರೇಮಿಗಳಿಗೆ ಮದುವೆಯನ್ನು ಮಾಡಿಸುತ್ತಾನೆ. ಇದನ್ನು ತಿಳಿದಂತಹ ಚಕ್ರವರ್ತಿ ಕ್ಲಾಡಿಯನ್ ಗೊಥಿಕಸ್ ಸಂತ್ ವ್ಯಾಲೆಂಟೈನ್ಸ್ನ ಬಂಧಿಸಿ ಕತ್ತಲ ಕೋಣೆಯಲ್ಲಿ ಹಾಕಿಸಿದ. ಆ ಬಂದಿಖಾನೆಯ ಅಧಿಕಾರಿ ದಯಾಳು ಆಗಿದ್ದ. ಅವನು ಸಂತ ವ್ಯಾಲೆಂಟೈನ್ ಜೊತೆ ಒಳ್ಳೆಯ ರೀತಿಯಲ್ಲಿ ವರ್ತಿಸಿದ. ಹೀಗೊಂದು ದಿನ ಆ ಬಂದಿಖಾನೆಯ ಅಧಿಕಾರಿಯ ಮಗಳಿಗೆ ಕಣ್ಣು ಕಾಣಿಸುತ್ತಿಲ್ಲ ಎಂಬ ವಿಷಯ ಸಂತ್ ವ್ಯಾಲೆಂಟೈನ್ಗೆ ತಿಳಿದು ಅವನು ಆ ಜೈಲು ಅಧಿಕಾರಿಯನ್ನು ಕರೆದು ಅವನ ಮುಂದೆ ದೇವರನ್ನು ಪ್ರಾರ್ಥಿಸಿ, ನಿನ್ನ ಮಗಳಿಗೆ ಕೆಲವೇ ದಿನಗಳಲ್ಲಿ ಕಣ್ಣು ಬರುತ್ತದೆ ಎಂದು ಹೇಳಿದ. ಅದರಂತೆ ಬಂದಿಖಾನೆಯ ಅಧಿಕಾರಿಯ ಮಗಳಿಗೆ ಕೆಲವೇ ದಿನಗಳಲ್ಲಿ ಕಣ್ಣು ಬರುತ್ತದೆ. ತನಗೆ ದೃಷ್ಟಿ ನೀಡಿದಂತಹ ಆ ಸಂತನನ್ನು ಕಾಣಲು ಆ ಬಂದಿಖಾನೆಯ ಅಧಿಕಾರಿಯ ಮಗಳು ಆ ಸಂತ ವ್ಯಾಲೆಂಟೈನನ್ನು ಬಂಧಿಸಿದ ಆ ಕತ್ತಲು ಕೋಣೆಗೆ ಬರುತ್ತಾಳೆ. ಮೊದಲ ನೋಟದಲ್ಲಿ ಅವರಿಬ್ಬರಿಗೂ ಪ್ರೇಮವಾಗುತ್ತದೆ. ಇವರಿಬ್ಬರ ಮದುವೆಗೆ ಬಂದಿಖಾನೆಯ ಅಧಿಕಾರಿ ಕೂಡ ಒಪ್ಪಿಗೆಯನ್ನು ನೀಡುತ್ತಾನೆ. ಈ ಬೆಳವಣಿಗೆಗಳೆಲ್ಲ ಚಕ್ರವರ್ತಿ ಕ್ಲಾಡಿಯನ್ ಗೊಥಿಕಸ್ಗೆ ತಿಳಿದು ಅವನು ಸಂತ್ ವ್ಯಾಲೆಂಟೈನನ್ನು ಗಲ್ಲಿಗೇರಿಸಲು ಆದೇಶ ನೀಡುತ್ತಾನೆ. ಅವನ ಆದೇಶದಂತೆ ಫೆಬ್ರವರಿ 14ರಂದು ಸಂತ್ ವ್ಯಾಲೆಂಟೈನನ್ನು ಗಲ್ಲಿಗೇರಿಸಲಾಗುತ್ತದೆ. ಅವನ ಸ್ಮರಣಾರ್ಥಕವಾಗಿ ಫೆಬ್ರವರಿ 14ರ ದಿನವನ್ನು valentine's day ಅಥವಾ ಪ್ರೇಮಿಗಳ ದಿನವೆಂದು ಆಚರಿಸುತ್ತಾರೆ. ಇಡೀ ಫೆಬ್ರವರಿ ತಿಂಗಳು ಈ ಪ್ರೇಮಿಗಳ ದಿನದ ನಶೆಯಲ್ಲೇ ಇರುತ್ತೆ. ತಿಂಗಳು ಪ್ರಾರಂಭವಾಗುತ್ತಿದ್ದಂತೆ ಕೆಂಪು ಗುಲಾಬಿಗಳು, ಬಣ್ಣ ಬಣ್ಣದ ಟೆಡ್ಡಿಗಳು, ವಿವಿಧ ಬಗೆಯ ಗಿಫ್ಟ್ಗಳು ಎಲ್ಲೆಡೆ ರಾರಾಜಿಸುತ್ತವೆ.
ಫೆಬ್ರವರಿ 7ರಂದು rose day ಎಂದು ಪ್ರಾರಂಭವಾಗುವಂತಹ ಈ Valentine's week February 14 prapose day, February 9 chocolate day, February 10 teddy day, February 11 promise day, February 12 hug day, February 13 kiss day, February 14 Valentine's ಡೇಯೊಂದಿಗೆ ಮುಕ್ತಾಯವಾಗುತ್ತದೆ. ಕತೆ ಪುರಾವೆಗಳು ಏನೇ ಇರಲಿ, ಫೆಬ್ರವರಿ ತಿಂಗಳಿನ ಈ ಪ್ರೇಮಿಗಳ ದಿನವನ್ನು ಇಡೀ ಪ್ರಪಂಚದಾದ್ಯಂತ ದೊಡ್ಡ ಹಬ್ಬದ ರೀತಿಯಲ್ಲಿ ಆಚರಿಸುತ್ತಾರೆ. ಪ್ರಪಂಚದ ಎಲ್ಲ ಪ್ರೇಮಿಗಳಿಗೆ ನನ್ನ ಶುಭಕಾಮನೆಗಳು. ಪ್ರೀತಿಸಿ, ಪ್ರೀತಿಯನ್ನು ಬೆಳೆಸಿ, ಪ್ರೀತಿಯನ್ನು ಉಳಿಸಿ. ಧನ್ಯವಾದಗಳು.